ಪ್ರಯಾಣಿಕರ ದಟ್ಟಣೆ ಕಡಿಮೆ ಮಾಡಲು ತಮಿಳುನಾಡಿನ Tirunelveli Shivamogga ಮಧ್ಯೆ ಒಂದು ಟ್ರಿಪ್ ವಿಶೇಷ ರೈಲು ಸಂಚರಿಸಲಿದೆ ಎಂದು ಸಂಸದ ಬಿ.ವೈ. ರಾಘವೇಂದ್ರ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಆಗಸ್ಟ್ 17ರಂದು ತಿರುನೆಲ್ವೆಲ್ಲಿಯಿಂದ ಶಿವಮೊಗ್ಗಕ್ಕೆ ರೈಲು ಸಂಖ್ಯೆ 06103 ಒಂದು ಟ್ರಿಪ್ ರೈಲು ಸಂಚರಿಸಲಿದೆ. ಆಗಸ್ಟ್ 18ರಂದು ಶಿವಮೊಗ್ಗದಿಂದ Tirunelveli ರೈಲು ಸಂಖ್ಯೆ 06104 ಒಂದು ಟ್ರಿಪ್ ರೈಲು ಸಂಚರಿಸಲಿದೆ. ವಿಶೇಷ ರೈಲು ಒಟ್ಟು 18 ಬೋಗಿಗಳನ್ನು ಹೊಂದಿರುತ್ತದೆ. ಈ ಪೈಕಿ 2 ಟೈರ್ ಎಸಿ ಕೋಚ್ 1, 3 tyre AC coach 1, 3 tyre sleeper coach 9, general coach 4, sitting cum luggage coach 2 ಬೋಗಿಗಳನ್ನು ಹೊಂದಿರುತ್ತದೆ. ವಿಶೇಷ ರೈಲು ತಿರುನೆಲ್ವೆಲ್ಲಿಯಿಂದ ಭಾನುವಾರ ಸಂಜೆ 4:20ಕ್ಕೆ ಹೊರಡಲಿದೆ. ಸೋಮವಾರ ಮಧ್ಯಾಹ್ನ 1 ಗಂಟೆಗೆ ಶಿವಮೊಗ್ಗ ತಲುಪಲಿದೆ. ಶಿವಮೊಗ್ಗದಿಂದ ಸೋಮವಾರ ಮಧ್ಯಾಹ್ನ 1:20ಕ್ಕೆ ಹೊರಡಲಿದೆ. ಮಂಗಳವಾರ ಬೆಳಗ್ಗೆ 10:45ಕ್ಕೆ ತಿರುನೆಲ್ವೆಲ್ಲಿಗೆ ತಲುಪಲಿದೆ. ಈ ರೈಲು ಭದ್ರಾವತಿ, ಅರಸೀಕೆರೆ, ಬೆಂಗಳೂರು ಮಾರ್ಗವಾಗಿ ತಮಿಳುನಾಡಿನ Tirunelveli ತಲುಪಲಿದೆ.